ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ಕಾಸೆ ಮೀಸೆ ಬಂದಡೆ ಗಂಡೆಂಬರು. ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ ನಾಸ್ತಿನಾಥ. ಶರಣೆ ಗೊಗ್ಗವ್ವೆಯ ವಚನ ಇದು. ಹನ್ನೆರಡನೇ ಶತಮಾನ ಕರ್ನಾಟಕ ಮತ್ತು ಜಗತ್ತಿನ ಇತಿಹಾಸದಲ್ಲಿ ಮತ್ತೆ ಮತ್ತೆ ಸ್ಮರಿಸಿಕೊಳ್ಳುವಂತಹುದು. ಇಂಥ ಸ್ಮರಣೆಗೆ ಕಾರಣ ಬಸವಾದಿ ಶಿವಶರಣರು. ಅಂದು ಧರ್ಮ ದೇವರ ಹೆಸರಿನಲ್ಲಿ ಏನೆಲ್ಲ ಅವಾಂತರಗಳು ನಡೀತಾ ಇದ್ದು, ವರ್ಗಭೇದ, ವರ್ಣಭೇದ, ಜಾತಿ ಭೇದ, ಲಿಂಗಭೇದ, ಹೀಗೆ ಅನೇಕ ರೀತಿಯ ಅಸಮಾನತೆಗಳ ಕಾರಣದಿಂದ ಕೆಲವರು ದೊಡ್ಡವರಾಗಿ ಮೆರಿತಾ ಇದ್ದರೆ, ಮತ್ತೆ ಕೆಲವರು ತಲೆ ತಗ್ಗಿಸಿ ಅವರ ಅಡಿಯಾಳಾಗಿ ಗುಲಾಮರಂತೆ ಬದುಕಬೇಕಾಗಿತ್ತು. ಈ ರೀತಿ ಎಲ್ಲ ಅಸಮಾನತೆಗಳನ್ನು ಬಸವಾದಿ ಶಿವಶರಣರು ಬಹು ಸೂಕ್ಷ್ಮವಾಗಿ ಗಮನಿಸಿದರು. ಸ್ತ್ರೀ ಸಮಾನತೆ ಇಲ್ಲದ ಧರ್ಮ ನೈಜ ಧರ್ಮ ಆಗಲಿಕ್ಕೆ ಹೇಗೆ ಸಾಧ್ಯ ಅಂತ ಅನುಭವ ಮಂಟಪದಲ್ಲಿ ಚಿಂತನ ಮಂಥನ ನಡೆಸಿದರು. ಪುರುಷರಿಗಿಂತ ಮಹಿಳೆ ಯಾವ ಕಾರಣಕ್ಕೂ ಕೀಳಲ್ಲ. ಅವಳಿಗೂ ಭಾವನೆಗಳು, ಯೋಚನೆಗಳು ಇದ್ದೇ ಇರ್ತಾವೆ. ಅವಳು ಸ್ವತಂತ್ರವಾಗಿ ಬದುಕಲಿಕ್ಕೆ ಅರ್ಹಳು ಅಂತ ಸ್ತ್ರೀಯರಿಗೂ ಕೂಡ ವಿಶೇಷ ಸ್ಥಾನಮಾನಗಳನ್ನು ತಂದುಕೊಟ್ರು. ಬಸವಣ್ಣವರು ಪರವಧುವನ್ನು ಮಹಾದೇವಿ, ಪರಸ್ತ್ರೀ ಎನ್ನುವ ಜೂಜಿಂಗೆ ಅಂಜುವೆ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ ಇಂಥ ಮಾತುಗಳ ಮೂಲಕ ಸ್ತ್ರೀ ಕುಲವನ್ನು ಗೌರವಿಸಿದರು. ಪ್ರಭುದೇವರು ಹೆಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳಿ ಹೆಣ್ಣಿಗಿದ್ದ ಸ್ಥಾನವನ್ನು ಬದಲಾಯಿಸಿದರು. ಕಸಗುಡಿಸುವಂಥ ಸತ್ಯಕ್ಕ, ಸೂಳೆ ಸಂಕವೇ, ಈ ರೀತಿಯ ಕೆಳವರ್ಗದ ಸ್ತ್ರೀಯರಿಗೆ ಶರಣೆಯರಾಗುವ ಅವಕಾಶವನ್ನು ಕಲ್ಪಿಸಿದರು. ಸಿದ್ದರಾಮೇಶ್ವರರು ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದರು. ಆದ್ಯ ವಚನಕಾರ ಜೇಡರ ದಾಸಿಮಯ್ಯನವರು ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಸ್ತ್ರೀ ಸಮಾನತೆಯನ್ನೇ ಎತ್ತಿ ಹಿಡಿದರು. ಇಂಥ ವಿಚಾರಗಳಿಂದ ಪ್ರಭಾವಿತರಾದ ಅನೇಕ ಮಹಿಳೆಯರು ಅನುಭವ ಮಂಟಪದ ಸದಸ್ಯರಾಗಿ ತಮ್ಮ ವ್ಯಕ್ತಿತ್ವವನ್ನು ಎತ್ತರಿಸಿಕೊಂಡರು.
ಪುರುಷರೇ ಬೆಚ್ಚಿ ಬೀಳುವಂಥ ಪ್ರಶ್ನೆಗಳನ್ನು ಸಹ ಮಾಡಿದರು. ಅಂಥವರಲ್ಲಿ ಅಕ್ಕ ಮಹಾದೇವಿ ಎದ್ದು ತೋರುವ ತರುಣಿ. ಅಕ್ಕನಿಗಿಂತ ನಿಷ್ಠುರವಾಗಿ ಮಾತನಾಡಿದ ಮಹಿಳೆಯರು ಇದ್ದರು. ಅಂಥವರಲ್ಲಿ ಗೊಗ್ಗವ್ವೆ ಅನ್ನುವಂಥ ಶರಣೆಯೂ ಕೂಡ ಒಬ್ಬಳು. ಅವಳ ಪ್ರಶ್ನೆ ದಿಗಿಲು ಹುಟ್ಟಿಸುವಂಥದ್ದು. ಆರಂಭದ ಅವಳ ವಚನವನ್ನೇ ಗಮನಿಸಿ. ಈ ವಚನದಲ್ಲಿ ಆ ತಾಯಿ ಎತ್ತುವಂಥ ಪ್ರಶ್ನೆ ಸಾಮಾನ್ಯವಾದದ್ದಲ್ಲ. ಜೈವಿಕ ನೆಲೆಯಲ್ಲಿ ಪ್ರತಿಯೊಬ್ಬರ ದೇಹದಲ್ಲೂ ಕೆಲವು ಬದಲಾವಣೆ ಆಗೋದು ಸಹಜ. ಸ್ತ್ರೀಯರಿಗೆ ಮೊಲೆ ಮುಡಿ ಕಾಣಿಸ್ಕೊಳ್ತಾವೆ, ಹಾಗಾಗಿ ಅವರನ್ನು ಹೆಣ್ಣು ಅಂತ ಸಮಾಜ ಗುರುತಿಸ್ತಾ ಬಂದಿದೆ. ಅದೇ ರೀತಿ ಪುರುಷರಿಗೆ ಮೀಸೆ ಕಾಸೆ ಬರ್ತಾವೆ, ಅವರನ್ನು ಗಂಡು ಅಂತ ಗುರುತಿಸಲಾಗಿದೆ. ಆದರೆ ಆ ತಾಯಿಯ ಪ್ರಶ್ನೆ, ಈ ಉಭಯದ ಜ್ಞಾನ ಹೆಣ್ಣು ಗಂಡು ಅನ್ನುವಂಥದ್ದು. ಬಾಹ್ಯ ಅಂಗಾಂಗಗಳನ್ನು ನೋಡಿ ಒಬ್ಬರನ್ನ ಹೆಣ್ಣು ಅಂತ ಮತ್ತೊಬ್ಬರನ್ನ ಗಂಡು ಅಂತ ಗುರುತಿಸೋದೇನೋ ಸರಿ, ಆದರೆ ಅವರಲ್ಲಿರುವ ಜ್ಞಾನಕ್ಕೆ ಹೆಣ್ಣು ಗಂಡು ಅನ್ನುವಂಥ ಭಾವ ಇದೆಯಾ? ಹೆಣ್ಣಿಗೂ ಜ್ಞಾನ ಇದೆ, ಗಂಡಿಗೂ ಜ್ಞಾನ ಇದೆ. ಜ್ಞಾನದಿಂದ ಯಾರನ್ನೂ ಹೆಣ್ಣು ಗಂಡು ಅಂತ ಗುರುತಿಸಲಿಕ್ಕೆ ಆಗಲ್ಲ. ಆದರೆ ಸಮಾಜ ಜ್ಞಾನವನ್ನು ಪರಿಗಣಿಸದೆ, ಸಮಾಜ ಅಂದರೆ ಈ ನಾವು ನಮ್ಮ ನಡುವೆ ಇರುವಂಥ ಸಮಾಜ, ಆ ಜ್ಞಾನವನ್ನು ಪರಿಗಣಿಸದೆ ಹೆಣ್ಣು ಕಡಿಮೆ ಗಂಡು ಹೆಚ್ಚು ಅನ್ನೋದಾಗಲಿ, ಅವಳನ್ನು ಶೂದ್ರಳು ಅಂತ ಹೇಳೋದಾಗಲಿ ಸರಿಯಲ್ಲ. ಇದು ಗೊಗ್ಗವ್ವೆಯ ಸ್ಪಷ್ಟ ಸಂದೇಶ. ಆ ತಾಯಿ ತನ್ನ ಮತ್ತೊಂದು ವಚನದಲ್ಲಿ ಇದೇ ವಿಚಾರವನ್ನು ಬೇರೊಂದು ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದು ಗಮನಾರ್ಹ. ಸಾಮಾನ್ಯವಾಗಿ ಪುರುಷರು ಸ್ತ್ರೀಯರನ್ನು ಮೋಹಿಸಿ ಪರಸ್ಪರ ಮದುವೆ ಆದರೆ ಅವಳು ಅವನ ಅರ್ಧಾಂಗಿ ಅಥವಾ ಆತ ಹೇಳಿದಂತೆ ಕೇಳಬೇಕು ಅನ್ನೋದು ಉಂಟು. ಇದನ್ನು ಗೊಗ್ಗವ್ವೆ ಒಪ್ಪೋದಿಲ್ಲ. ಬದಲಾಗಿ ಅವಳು ಕೇಳುವಂಥದ್ದು, ಒಂದು ವೇಳೆ ಒಬ್ಬ ಯುವತಿ ಮತ್ತೊಬ್ಬ ಯುವಕನನ್ನು ಮೆಚ್ಚಿ ಮದುವೆ ಆದರೆ ಅವನು ಅವಳ ಆಸ್ತಿ ಆಗಬೇಕಲ್ವಾ? ಇದಕ್ಕೆ ಪುರುಷ ಸಮಾಜದ ಉತ್ತರ ಏನು ಅಂತ ದಿಟ್ಟತನದಿಂದ ಕೇಳ್ತಾಳೆ. ಆ ತಾಯಿ ಹಾಗೆ ಕೇಳಿ ಸುಮ್ಮನಾಗದೆ ಹೆಣ್ಣು ಗಂಡು ಅಥವಾ ಗಂಡು ಹೆಣ್ಣಿನ ಆಸ್ತಿ ಅನ್ನುವಂಥದ್ದು ಅರ್ಥಹೀನ. ಬದಲಾಗಿ ತಾನು ಮೇಲು ಕೀಳು ಅನ್ನುವಂಥ ಭಾವನೆಯನ್ನು ಬದಲಾಯಿಸಿಕೊಂಡು ಉಭಯತರು ಸಮಾನತೆಯಿಂದ ಬಾಳಿದರೆ ನಿಜವಾದ ಸುಖವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾಳೆ.
ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಮಹಿಳೆ ಪುರುಷರನ್ನು ಹೀಗೆ ಪ್ರಶ್ನೆ ಮಾಡುವ ಎದೆಗಾರಿಕೆ ಬೆಳೆಸ್ಕೊಂಡಿದ್ಲು ಅಂದರೆ, ಅನುಭವ ಮಂಟಪದಲ್ಲಿ ಬಸವಾದಿ ಶಿವಶರಣರು ಮಹಿಳೆಯರಿಗೆ ಎಷ್ಟೊಂದು ಮಾನ್ಯತೆಯನ್ನು ನೀಡಿದ್ರು ಅನ್ನುವಂಥದ್ದು ಅರ್ಥ ಆಗುತ್ತೆ. ಒಂಬೈನೂರು ವರ್ಷಗಳ ನಂತರವೂ ಇವತ್ತಿನ ನಮ್ಮ ಸಮಾಜದಲ್ಲಿ ಹೆಣ್ಣು ಗಂಡುಗಳ ನಡುವೆ ಸಮಾನತೆಯನ್ನು ಕಾಣುವಂಥದ್ದೇ ದುಸ್ತರವಾಗಿದೆ. ಈಗಲೂ ಕೂಡ ಮಹಿಳೆಯರ ಮೇಲೆ ಅತ್ಯಾಚಾರ, ಕ್ರೌರ್ಯ, ಹಿಂಸೆ ನಡೀತಾನೇ ಇದೆ. ಅವಳೇನಾದರೂ ತಿರುಗಿ ಮಾತನಾಡಿದರೆ ಗಂಡು ಬೀರಿ ಅನ್ನುವಂಥ ಪಟ್ಟ ಕಟ್ತಾರೆ. ಹೆಣ್ಣು ತನ್ನ ಮಿತಿಯನ್ನು ಅರಿತು ನಡಿಬೇಕು ಅಂತ ಅವಳಿಗೆ ಎಲ್ಲರೂ ಬುದ್ಧಿ ಹೇಳ್ತಾರೆ. ಹೆಣ್ಣನ್ನು ಕಡೆಗಣ್ಣಿನಿಂದ ಕಾಣ್ತಾರೆ. ಹಾಗೆ ನೋಡಿದರೆ ಇವತ್ತು ಪುರುಷರಿಗಿಂತ ಹೆಚ್ಚಿನ ಸಾಧನೆಯನ್ನು ಅನೇಕ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದ್ದಾರೆ. ಇವತ್ತು ಸ್ತ್ರೀಯರು ವಿಜ್ಞಾನಿಗಳಾಗಿದ್ದಾರೆ, ವೈದ್ಯರಾಗಿದ್ದಾರೆ, ವಿಮಾನ ಚಾಲಕರಾಗಿದ್ದಾರೆ, ಸೈನಿಕರಾಗಿದ್ದಾರೆ, ಹಿಮಾಲಯ ಏರಿದ್ದಾರೆ. ಪರೀಕ್ಷೆಗಳನ್ನೇ ತೆಗೆದುಕೊಂಡ್ರೆ ಹೆಣ್ಮಕ್ಳೇ ಇವತ್ತು ಮುಂದೆ ಅನ್ನುವಂಥ ವರದಿ ಬರ್ತಾ ಇದೆ. ಓದುವಲ್ಲಿ, ಬರೆಯುವಲ್ಲಿ, ಆಡಳಿತ ನಡೆಸುವಲ್ಲಿ, ಗೃಹಿಣಿಯಾಗಿ ಹೀಗೆ ವಿವಿಧ ಕ್ಷೇತ್ರದಲ್ಲಿ ದುಡಿಯುವಂಥ ಹೆಣ್ಮಕ್ಳು ಇವತ್ತು ಸಮಾಜದಲ್ಲಿದ್ದರೂ ಅವರನ್ನು ಪುರುಷರ ಸಮಾನವಾಗಿ ಕಾಣುವಂಥ ಹೃದಯವಂತಿಕೆ ಪುರುಷರಿಗೆ ಇನ್ನೂ ಬಂದಿಲ್ಲ. ಆದರೆ ಹನ್ನೆರಡನೇ ಶತಮಾನದಲ್ಲೇ ಶರಣರು ಮಹಿಳೆಯರಿಗೆ ಕೊಟ್ಟ ಸ್ವಾತಂತ್ರ್ಯ ಸ್ಥಾನಮಾನಗಳ ಕಾರಣದಿಂದ ಮೂವತ್ತೈದಕ್ಕಿಂತ ಹೆಚ್ಚಿನ ಮಹಿಳೆಯರು, ಅದರಲ್ಲೂ ತಳ ಸಮುದಾಯದ ಸ್ತ್ರೀಯರು ವಚನಗಳನ್ನು ರಚಿಸಿದ್ದು ಬೆರಗುಗೊಳಿಸುವಂಥ ಸಂಗತಿ. ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಬಲ್ಲಳು. ಈ ನೆಲೆಯಲ್ಲಿ ಗೊಗ್ಗವೇ ಹಾಕುವಂಥ ಪ್ರಶ್ನೆಯನ್ನು ಇಂದಿನ ತಾಯಂದಿರು ಸಹ ಕೇಳಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಗೆ ನೋಡಬಾರ್ದು ಅನ್ನುವಂಥದ್ದೇ ಆ ತಾಯಿಯ ಸಂದೇಶ.
ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು. ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು. ಈ ಉಭಯದ ಜ್ಞಾನ, ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ, ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ ನಾಸ್ತಿನಾಥ ನಾಸ್ತಿನಾಥ ನಾಸ್ತಿನಾಥ. ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು. ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ, ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ ನಾಸ್ತಿನಾಥ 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 ನಾಸ್ತಿನಾಥ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.